ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿಯೂ ಕೂಡ ವರುಣನ ಅಬ್ಬರ ಎಷ್ಟು ಜೋರಾಗಿದೆ ಅಂತಂದ್ರೆ ಸಮುದ್ರ ಧುಮ್ಮಿಕ್ಕಿ ಹರಿತಾ ಇದೆ. ನದಿ, ಹಳ್ಳ, ಕೊಳ್ಳ ಎಲ್ಲವೂ ಕೂಡ ಯಾವ ರೀತಿ ಅವಾಂತರಕ್ಕೆ ಕಾರಣ ಆಗ್ತಾ ಇದೆ ಅಂತಂದ್ರೆ ಈ ರೀತಿಯ ಸಂದರ್ಭದಲ್ಲಿಯೂ ಕೂಡ ಕೆಲವರು ದುಸ್ಸಾಹಸಕ್ಕೆ ಮುಂದಾಗ್ತಾ ಇದ್ದಾರೆ. ಹರಿಯುವಂತಹ ಜಲಪಾತಗಳಲ್ಲಿ ಫಾಲ್ಸ್ ಮೇಲೆ ನಿಂತು ಪ್ರವಾಸಿಗರು ಹುಚ್ಚಾಟವನ್ನ ಮೆರಿತಾ ಇದ್ದಾರೆ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆ? ನೀರಿನಲ್ಲಿ ಕೊಚ್ಚಿ ಹೋಗ್ತಾ ಇದ್ದರ ಐವರನ್ನ ರಕ್ಷಣೆ ಮಾಡಲಾಗಿದೆ.
ನೋಡಿ,
ನೋಡಿ, ಆ ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ ಯಾವ ರೀತಿ ದುಸ್ಸಾಹಸಕ್ಕೆ ಮುಂದಾಗಿದ್ರು ಇವರು. ಈ ಸಂದರ್ಭದಲ್ಲಿ ಅವ್ರನ್ನ ರಕ್ಷಣೆ ಮಾಡುವಂತ ಕೆಲಸ ಆಗಿದೆ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಈ ರೀತಿಯ ಸಂದರ್ಭದಲ್ಲಿ ಫೋಟೋ ಕ್ಲಿಕ್ಕಿಸ್ಕೊಳ್ಳುವಂತ ಹುಚ್ಚು, ವಿಡಿಯೋ ಮಾಡ್ಕೊಳ್ಳುವಂತ ಹುಚ್ಚು, ಒಂದು 30 ಸೆಕೆಂಡ್ ವಿಡಿಯೋ ಮಾಡ್ಕೊಂಡು ಸ್ಟೇಟಸ್ ಹಾಕೋಣ ಅಂತ, ಅದರಲ್ಲಿ ಅವಾಂತರವೇ ಆಗುತ್ತೆ. ಸಕಾಲಕ್ಕೆ ರಕ್ಷಣೆ ಮಾಡುವಂತವ್ರು ಬಂದಾರೆ, ಅವರು ಸೇವ್ ಆಗಿದ್ದಾರೆ. ಇಲ್ಲ ಅಂದ್ರೆ ಏನಾದ್ರೂ ಆಗಿದ್ರೆ ಹೆಚ್ಚು ಕಡಿಮೆ ಯಾರು ಹೊಣೆ ಆಗಿರೋ? 5 ಜನ, ಒಬ್ರಲ್ಲ ಇಬ್ಬರಲ್ಲ, 5 ಜನ.
ಅದು ಹುಚ್ಚು ಸಾಹಸ ಅಂತ. ಈಗಲೂ ನನಗೆ ಒಂದು ಹಿಂದಿಯದ್ದು ಒಂದು ಗಾದೆ ಮಾತು ನೆನಪಾಗ್ತಾ ಇದೆ, ಚಾರಣಕ ಮುರ್ಗಿ ಬಾರಣಕ ಮಸಾಲ ಅಂತ. ಚಾರಾನೇಕ ಮುರ್ಗಿ ಬಾರಾನೇಕ ಮಸಾಲ ಅಂದ್ರೆ 4 ಆಣಿದ್ದು ಕೋಳಿ, 12 ಆಣೆಯದ್ದು ಮಸಾಲ ಅಂತ.
ಬಾರಣೆಕ ಮಸಾಲ, ಮಸಾಲೆ,
ಅಂದ್ರೆ ನಾನು ಹೇಳಿದ್ನಲ್ಲ, ನೀವು ಹೇಳಿದ್ರಲ್ಲ, 30 ಸೆಕೆಂಡ್ನ ಒಂದು ಏನು ಸೆಲ್ಫಿನೋ ವಿಡಿಯೋನೋ ಸ್ಟೇಟಸ್ ಹಾಕ್ಲಿಕ್ಕೆ ಬೇಕಾಗಿ ಯಾರನ್ನು ಇಂಪ್ರೆಸ್ ಮಾಡ್ಲಿಕ್ಕೆ ಗೊತ್ತಿಲ್ಲ, ಯಾರನ್ನು ಇಂಪ್ರೆಸ್ ಮಾಡ್ಲಿಕ್ಕೆ ಗೊತ್ತಿಲ್ಲ.
ಸ್ಟೇಟಸ್.
ಈ ನಾವೇನು ಅದರಲ್ಲಿ ಫೇಮಸ್ ಆಗ್ತೀವೋ ಮತ್ತೊಂದು ಆಗ್ತೀವೋ ಆ ಪ್ರಶ್ನೆ ಅಲ್ಲ. ಈಗ ಯಾರೋ ಈ ಚಿಕ್ಕಬಳ್ಳಾಪುರ MLA ಮೊನ್ನೆ ಯಾವುದೋ ಒಂದು ಮಾತನ್ನು ಹೇಳ್ತಾ ಇದ್ರು, ನಾವು ನಮ್ಮಲ್ಲಿ ಈಗ ಒಂದು 50,000 ಫಾಲೋವರ್ಸ್ ಇರ್ತಾರೆ ಅಂತ ಇಟ್ಕೊಳ್ಳಿ, ನಾವೊಂದು ಫೋಟೋ ಹಾಕ್ತೀವಿ ಅಂತ ಇಟ್ಕೊಳ್ಳಿ, ಅದರಲ್ಲಿ ಪ್ರತಿಕ್ರಿಯಿಸೋದೆಷ್ಟು? ಒಂದು 500 ಜನ, 100 ಜನ, 200 ಜನ. ಉಳಿದವ್ರು ನೋಡಿರೋಲ್ಲ, ನೋಡಿರ್ತಾರೆ. ಅದರ ಅರ್ಥ ಏನು ಅಂತಂದ್ರೆ ನಮ್ಮನ್ನೆಲ್ಲರೂ ಗಮನಿಸ್ತಾರೆ, ಪ್ರತಿಕ್ರಿಯಿಸೋದಿಲ್ಲ ಅಂತೇಳಿ.
ಹೌದು ಹೌದು.
ನಮ್ಮ ಭ್ರಮೆ ಏನು ಅಂತಂದ್ರೆ ನಮ್ಮನ್ನ ಏನೋ ಒಂದು ಅನ್ಕೊಂಡ್ಬಿಡ್ತಾರೆ. ಈ ಹುಚ್ಚು ಒಂದು ಇದು ಇವರೇ ಪಾಟೀಲ್ರೆ. ಇನ್ನೊಂದು ಸಮುದ್ರ ಸಂದರ್ಭದಲ್ಲಿ ಸಮುದ್ರಕ್ಕೆ ಹೋಗ್ರಪ್ಪ, ಸಮುದ್ರ ನೋಡಿ ಎಂಜಾಯ್ ಮಾಡಿ ಎಲ್ಲವೂ ಕೂಡ. ನೀವು ಯಾವ ಸಮಯದಲ್ಲಿ ಹೋಗ್ತಾರೆ ಅಂತಂದ್ರೆ ಈಗಲೂ ಶುರು ಆಗುತ್ತೆ. ಈಗ mangaluru ಆ ಭಾಗದಲ್ಲೆಲ್ಲ ಹೋಗಿರ್ತಾರೆ. ಈ ಸಮುದ್ರ ಒಡೆಯೋದು ಅಂತ ಹೇಳ್ತಾರೆ, ಆ ಲೋಕಲ್ ಭಾಷೆಯಲ್ಲಿ ಸಮುದ್ರ ಒಡೆಯೋದು ಅಂತಾರೆ.
ಹಾ, ಹೊಡೆಯೋದು
ಈಗ ನೀವು ಶಾಂತ, ಈಗ ಒಂದು ತೆರೆ ಹಿಂಗ್ ಬರುತ್ತೆ, ಹಿಂಗು ಸಮುದ್ರ ಹೊಡೆಯೋದು ಅಂದ್ರೆ ಅದೊಂಥರ ಈ ಬಾಯ್ಲಿಂಗ್ ವಾಟರ್ ಇದ್ದಂಗೆ, ಪ್ರಕ್ಷುಬ್ಧವಾಗಿ ಅದು ಕೆಳಗಿಂದೆಲ್ಲ ತೆಗೆದು ಮೇಲಕ್ಕೆ ಮೇಲಕ್ಕೆ ಮೇಲೆ.
ಪ್ರಕ್ಷುಬ್ಧ ವಾತಾವರಣ.
ಆಗ ಮೀನುಗಾರಿಕೆ ಸ್ಟಾಪ್, ಮತ್ತೊಂದು ಸ್ಟಾಪ್. ಅಲ್ಲಿ ಘಟಾನುಘಟಿ ಏನು ಬೆಸ್ತ ಸಮುದಾಯದ ಯುವಕರಿದ್ದಾರೆ, ಅವರಿಗೆ ಅದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ ಸಮುದ್ರವನ್ನ.
ಓಹೋ,
ಅಂತ ಸಂದರ್ಭದಲ್ಲಿ ಇವರು ಹೋಗ್ಬಿಟ್ಟು ಮಿಡ್ಲಲ್ಲಿ ಕೂತ್ಕೊಂಡು, ಅಂದ್ರೆ ಅವರಿಗೆ ಸಮುದ್ರದ ಟೈಮಿಂಗ್ಸ್ ಗೊತ್ತಿಲ್ಲ ಅಂತ. ಪಾಪ ಅವ್ರದ್ದು ತಪ್ಪು ಅಲ್ಲ, ಅಲ್ಲಿದ್ದವರೆಲ್ಲ ವಿಜಿಲ್ ಹಾಕೊಂಡೆಲ್ಲ ಇದು ಮಾಡ್ತಾ ಇರ್ತಾರೆ.
ಹಾ, ಗೊತ್ತಿರಲ್ಲ.
ನೀವು ಆ ಸಮುದ್ರ ಹೊಡೆದಿರೋ ಕೆಲವು ದೃಶ್ಯಾವಳಿಗಳನ್ನು ನೀವು ನೋಡ್ಬೇಕು. ಈ ಬಾಂಬೆ ಸಿನಿಮಾದಲ್ಲಿ ಬೇಕಲ್ ಕೋಟೆ ಒಂದು ಶೂಟಿಂಗ್ ಬರುತ್ತೆ, ಉಯಿರೆ ಉಯಿರೆ ಹಾಡಿರುತ್ತೆ. ನೀವು ಆಗ ಸಮುದ್ರವನ್ನು ನೋಡಿ ಕರೆಕ್ಟಾಗಿ, ಅದು ಸಮುದ್ರ ಹೊಡೆದಿರುವಂಥ ಸಂದರ್ಭದಲ್ಲಿ ತೆಗೆದಿರುವಂಥ ಶೂಟಿಂಗ್. ಅವರು ಸಮುದ್ರದ ಬಳಿ ನೀವು ದೋಣಿ ಗೀಣಿ ಎಲ್ಲ ಲೆಕ್ಕವೇ ಇಲ್ಲ ರೀ ಪಾಟೀಲ್ರೆ. ಆ ಸಂದರ್ಭದಲ್ಲಿ ಹಡಗನ್ನು ತೆಗೆದು ಬಿಸಾಕ್ಬಿಡ್ತದೆ.
ಅಂದ್ರೆ ಇದು ಪ್ರತಿ ವರ್ಷ ಮುಂಗಾರು ಪೂರ್ವದಲ್ಲಿ ಈ ರೀತಿ ಆಗ್ತಾ ಇರುತ್ತಾ?
ಮಳೆ ಜಾಸ್ತಿ ಆದಾಗ ಸಮುದ್ರದಲ್ಲಿ ಪ್ರತಿ ವರ್ಷ ಹಾಗೆ ಹಾಗೇ ಆಗತ್ತೆ ಅದು. ನಿಮ್ಗೇನು ಗೊತ್ತಾ, ಆ ಸಂದರ್ಭದಲ್ಲಿ ಸಮುದ್ರ ಹೊಡೆದಿರತ್ತಲ್ವಾ, ಸಮುದ್ರ ಹೊಡೆದ ನಂತರ ಕಸ ಕಡ್ಡಿಗೆ ಅದು ಇದು ಎಲ್ಲವನ್ನು ಕೂಡ ತನ್ನ ಸೈಡ್ಗೆ ಹಾಕಿರ್ತದೆ.
ಓಹೋ, ಸಮುದ್ರದ ಒಡಲಲ್ಲಿರೋದು.
ಸಮುದ್ರ ಎಲ್ಲ ಏನು ಬಾಟ್ಲಿ ಗೀಟ್ಲಿ ಅದು ಇದು ಮತ್ತೊಂದು ಮಗದೊಂದು ಎಲ್ಲ ಕೂಡ ತಂದು ಬಿಸಾಕಿ ಸೈಡಲ್ಲಿ ಇರ್ತದೆ. ನೀವು ಆ ಸೈಡ್ನ ಐಟಮ್ಸ್ ಇದೆಯಲ್ಲ, ಅದರಲ್ಲೇನೆ ಕೆಲವರು ಈ ಅಡುಗೆ ಏನು ಈ ಕಟ್ಟಿಗೆ ಗಿಟ್ಟಿಗೆ ಮಾಡ್ಕೊಂಡ್ಬಿಡ್ತಾರೆ ಒಂದು 3-4 ತಿಂಗಳಿಗೆ ಬೇಕಿರುವಂತದ್ದು. ಸಮುದ್ರ ಒಮ್ಮೆ ಕ್ಲೀನ್ ಆಗ್ಬಿಡ್ತದೆ ಕಂಪ್ಲೀಟ್ ಆಗಿ, ಎಲ್ಲ ತೆಗೆದು ಸೈಡ್ಗೆ ಹಾಕ್ಬಿಡ್ತದೆ.
ನೀವು ಕೊಟ್ಟಿದ್ ನಿಮ್ಗೆ ತಗೊಳ್ಳಿ ವಾಪಸ್ ಅಂತ ಸಮುದ್ರ
ಆ ಸಂದರ್ಭದಲ್ಲಿ ಹೋಗ್ಬಿಟ್ಟು ಇವ್ರದ್ದು ಚಾರಣೆ ಕಬುರ್ಗಿ ಬಾರಣೆ ಮಸಾಲ.
ಸೆಲ್ಫಿ. ಗೊತ್ತಿಲ್ಲ ಇವ್ರು ಪರ್ಟಿಕ್ಯುಲರ್ಲಿ ಇದೇ ಕಾರಣಕ್ಕೆ ಹೋಗಿದಾರೋ, ಆದ್ರೆ ಈ ನಿಸರ್ಗ ರಮ್ಯ ತಾಣ, ಇಂಥ ಒಂದು ಅದ್ಭುತವಾದಂತಹ ಕ್ಷಣವನ್ನು ನಾವು ಕಳೆಯೋದಕ್ಕೆ ಇಲ್ಲಿಗೆ ಬಂದಿದ್ವಿ, ಆ ತರ ಈ ತರ ಇರುತ್ತಲ್ಲ.
ಅಲ್ಲ ಹೋಗಿ ಆಮೇಲೆ ಸ್ವಲ್ಪ ಜಾಗ್ರತೆ ವಹಿಸಿ ಅಂತೇಳಿ. ಅಲ್ಲಿ ಆ ಎಜ್ಜಲ್ಲಿ ಎಜ್ಜಿಗೆ ಯಾಕೆ ಹೋಗ್ಬೇಕು? ಆ ಮಳೆಗಳಿದ್ದಾಗ ಬಿದ್ದರೆ ಏನ್ ಮಾಡ್ತೀರಿ? ಅವತ್ತು ಎಷ್ಟು ಸಲ ಆಯ್ತು. ನಾವು ಕೂಡ ಮೀಡಿಯಾದವರು ಕೂಡ ಬಡ್ಕೊಂಡು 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 ಹೇಳ್ತಾನೆ ಇದೀವಲ್ವಾ. ನಮಗೂ ಸಾವಿರ ಜನ ಬೈತಾರೆ, ಅದು ಬೇರೆ ವಿಚಾರ. ಹೇಳಿದ್ದನ್ನು ಹೇಳಿ ಇದೆ ಇಂಥದನ್ನು ಕೂಡ ಸಾವಿರ ಸಲ ಹೇಳಿದೀವಲ್ವಾ.
ಹೌದು,
ಹೋಗ್ಬೇಡ್ರಪ್ಪ, ಹೋಗ್ಬೇಡಿ, ಏನೋ ಮುಂಜಾಗ್ರತೆ ವಹಿಸಿ. ಹಾ,
ಆ ಗುಡ್ಡಗಾಡಿಗೆ ಸಕಾಲಕ್ಕೆ ಬರ್ಬೇಕಲ್ಲ ಸರ್ ಅವರು, ಸೇವ್ ಮಾಡೋರು.
ಮತ್ತೆ
ನೋಡಿ ಅವ್ರ ಟೈಮ್ ಎಷ್ಟು ಚೆನ್ನಾಗಿದೆ, ಬಂದಿದ್ದಾರೆ, ಸೇವ್ ಆಗಿದ್ದಾರೆ ಅವರು.
ಲಕ್ ಚೆನ್ನಾಗಿದೆ. ಬನ್ನಿ ನೆಕ್ಸ್ಟ್
ಇನ್ನ mangaluru ತಾವು ಹೇಳ್ತಾ ಇದ್ರಿ ಸಮುದ್ರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿಯೂ ಕೂಡ ವರುಣನ ಅಬ್ಬರ ಎಷ್ಟು ಜೋರಾಗಿದೆ ಅಂತಂದ್ರೆ ಸಮುದ್ರ ಧುಮ್ಮಿಕ್ಕಿ ಹರಿತಾ ಇದೆ. ನದಿ, ಹಳ್ಳ, ಕೊಳ್ಳ ಎಲ್ಲವೂ ಕೂಡ ಯಾವ ರೀತಿ ಅವಾಂತರಕ್ಕೆ ಕಾರಣ ಆಗ್ತಾ ಇದೆ ಅಂತಂದ್ರೆ ಈ ರೀತಿಯ ಸಂದರ್ಭದಲ್ಲಿಯೂ ಕೂಡ ಕೆಲವರು ದುಸ್ಸಾಹಸಕ್ಕೆ ಮುಂದಾಗ್ತಾ ಇದ್ದಾರೆ. ಹರಿಯುವಂತಹ ಜಲಪಾತಗಳಲ್ಲಿ ಫಾಲ್ಸ್ ಮೇಲೆ ನಿಂತು ಪ್ರವಾಸಿಗರು ಹುಚ್ಚಾಟವನ್ನ ಮೆರಿತಾ ಇದ್ದಾರೆ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೂ ಯಾರು ಹೊಣೆ? ನೀರಿನಲ್ಲಿ ಕೊಚ್ಚಿ ಹೋಗ್ತಾ ಇದ್ದರ ಐವರನ್ನ ರಕ್ಷಣೆ ಮಾಡಲಾಗಿದೆ.
ನೋಡಿ,
ನೋಡಿ, ಆ ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ ಯಾವ ರೀತಿ ದುಸ್ಸಾಹಸಕ್ಕೆ ಮುಂದಾಗಿದ್ರಿ ಇವರು. ಈ ಸಂದರ್ಭದಲ್ಲಿ ಅವ್ರನ್ನ ರಕ್ಷಣೆ ಮಾಡುವಂತ ಕೆಲಸ ಆಗಿದೆ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಈ ರೀತಿಯ ಸಂದರ್ಭದಲ್ಲಿ ಫೋಟೋ ಕ್ಲಿಕ್ಕಿಸ್ಕೊಳ್ಳುವಂತ ಹುಚ್ಚು, ವಿಡಿಯೋ ಮಾಡ್ಕೊಳ್ಳುವಂತ ಹುಚ್ಚು, ಒಂದು 30 ಸೆಕೆಂಡ್ ವಿಡಿಯೋ ಮಾಡ್ಕೊಂಡು ಸ್ಟೇಟಸ್ ಹಾಕೋಣ ಅಂತ, ಅದರಲ್ಲಿ ಅವಾಂತರವೇ ಆಗುತ್ತೆ. ಸಕಾಲಕ್ಕೆ ರಕ್ಷಣೆ ಮಾಡುವಂತವ್ರು ಬಂದಾರೆ, ಅವರು ಸೇವ್ ಆಗಿದ್ದಾರೆ. ಇಲ್ಲ ಅಂದ್ರೆ ಏನಾದ್ರೂ ಆಗಿದ್ರೆ ಹೆಚ್ಚು ಕಡಿಮೆ ಯಾರು ಹೊಣೆ ಆಗಿರೋದು? 5 ಜನ, ಒಬ್ರಲ್ಲ ಇಬ್ಬರಲ್ಲ, 5 ಜನ.
ಅದು ಹುಚ್ಚು ಸಾಹಸ ಅಂತ. ಈಗಲೂ ನನಗೆ ಒಂದು ಹಿಂದಿಯದ್ದು ಒಂದು ಗಾದೆ ಮಾತು ನೆನಪಾಗ್ತಾ ಇದೆ, ಚಾರಣಕ ಮುರ್ಗಿ ಬಾರಣಕ ಮಸಾಲ ಅಂತ. ಚಾರಾನೇಕ ಮುರ್ಗಿ ಬಾರಾನೇಕ ಮಸಾಲ ಅಂದ್ರೆ 4 ಆಣಿದ್ದು ಕೋಳಿ, 12 ಆಣೆಯದ್ದು ಮಸಾಲ ಅಂತ.
ಬಾರಣೆಕ ಮಸಾಲೆ, ಮಸಾಲೆ
ಅಂದ್ರೆ ನಾನು ಹೇಳಿದ್ನಲ್ಲ, ನೀವು ಹೇಳಿದ್ರಲ್ಲ, 30 ಸೆಕೆಂಡ್ನ ಒಂದು ಏನು ಸೆಲ್ಫಿನೋ ವಿಡಿಯೋನೋ ಸ್ಟೇಟಸ್ ಹಾಕ್ಲಿಕ್ಕೆ ಬೇಕಾಗಿ ಯಾರನ್ನು ಇಂಪ್ರೆಸ್ ಮಾಡ್ಲಿಕ್ಕೆ ಗೊತ್ತಿಲ್ಲ.
ಸ್ಟೇಟಸ್.
ಯಾರನ್ನ ಇಂಪ್ರೆಸ್ ಮಾಡ್ಲಿಕ್ಕೆ ಗೊತ್ತಿಲ್ಲ. ಈ ನಾವೇನು ಅದರಲ್ಲಿ ಫೇಮಸ್ ಆಗ್ತೀವೋ ಮತ್ತೊಂದು ಆಗ್ತೀವೋ ಆ ಪ್ರಶ್ನೆ ಅಲ್ಲ. ಈಗ ಯಾರೋ ಈ ಚಿಕ್ಕಬಳ್ಳಾಪುರ MLA ಮೊನ್ನೆ ಯಾವುದೋ ಒಂದು ಮಾತನ್ನು ಹೇಳ್ತಾ ಇದ್ರು, ನಾವು ನಮ್ಮಲ್ಲಿ ಈಗ ಒಂದು 50,000 ಫಾಲೋವರ್ಸ್ ಇರ್ತಾರೆ ಅಂತ ಇಟ್ಕೊಳ್ಳಿ,
ಹ್ಮ್
ನಾವೊಂದು ಫೋಟೋ ಹಾಕ್ತೀವಿ ಅಂತ ಇಟ್ಕೊಳ್ಳಿ, ಅದರಲ್ಲಿ ಪ್ರತಿಕ್ರಿಯಿಸೋದೆಷ್ಟು? ಒಂದು 500 ಜನ, 100 ಜನ, 200 ಜನ. ಉಳಿದವ್ರು ನೋಡಿರೋಲ್ಲ, ನೋಡಿರ್ತಾರೆ. ಅದರ ಅರ್ಥ ಏನು ಅಂತಂದ್ರೆ ನಮ್ಮನ್ನೆಲ್ಲರೂ ಗಮನಿಸ್ತಾರೆ, ಪ್ರತಿಕ್ರಿಯಿಸೋದಿಲ್ಲ ಅಂತ ಹೇಳಿ.
ಹೌದು
ನಮ್ಮ ಭ್ರಮೆ ಏನು ಅಂತಂದ್ರೆ ನಮ್ಮನ್ನ ಏನೋ ಒಂದು ಅನ್ಕೊಂಡ್ಬಿಡ್ತಾರೆ. ಈ ಹುಚ್ಚು ಸಹ ಒಂದು ಇದು ಇವರೇ ಪಾಟೀಲ್ರೆ. ಇನ್ನೊಂದು ಸಮುದ್ರ ಸಂದರ್ಭದಲ್ಲಿ ಸಮುದ್ರಕ್ಕೆ ಹೋಗ್ರಪ್ಪ, ಸಮುದ್ರ ನೋಡಿ ಎಂಜಾಯ್ ಮಾಡಿ ಎಲ್ಲವೂ ಕೂಡ. ನೀವು ಯಾವ ಸಮಯದಲ್ಲಿ ಹೋಗ್ತಾರೆ ಅಂತಂದ್ರೆ ಈಗಲೂ ಶುರು ಆಗುತ್ತೆ. ಈಗ mangaluru ಆ ಭಾಗದಲ್ಲೆಲ್ಲ ಹೋಗಿರ್ತಾರೆ.
ಹ್ಮ್
ಈ ಸಮುದ್ರ ಹೊಡೆಯೋದು ಅಂತ ಹೇಳ್ತಾರೆ, ಆ ಲೋಕಲ್ ಭಾಷೆಯಲ್ಲಿ ಸಮುದ್ರ ಹೊಡೆಯೋದು ಅಂತಾರೆ.
ಹಾ, ಹೊಡೆಯೋದು
ಈಗ ನೀವು ಶಾಂತ, ಈಗ ಒಂದು ತೆರೆ ಹೆಂಗ್ ಬರುತ್ತೆ ಹಿಂಗು, ಸಮುದ್ರ ಹೊಡೆಯೋದು ಅಂದ್ರೆ ಅದೊಂಥರ ಈ ಬಾಯ್ಲಿಂಗ್ ವಾಟರ್ ಇದ್ದಂಗೆ ಪ್ರಕ್ಷುಬ್ಧವಾಗಿ ಅದು ಕೆಳಗಿಂದೆಲ್ಲ ತೆಗೆದು ಮೇಲಕ್ಕೆ ಮೇಲಕ್ಕೆ ಮೇಲೆ.
ಪ್ರಕ್ಷುಬ್ಧ ವಾತಾವರಣ.
ಆಗ ಮೀನುಗಾರಿಕೆ ಸ್ಟಾಪ್, ಮತ್ತೊಂದು ಸ್ಟಾಪ್. ಅಲ್ಲಿ ಘಟಾನುಘಟಿ ಏನು ಬೆಸ್ತ ಸಮುದಾಯದ ಯುವಕರಿದ್ದಾರೆ, ಅವರಿಗೆ ಅದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ ಸಮುದ್ರವನ್ನ.
ಓಹ್
ಅಂತ ಸಂದರ್ಭದಲ್ಲಿ ಇವರು ಹೋಗ್ಬಿಟ್ಟು ಮಿಡ್ಲಲ್ಲಿ ಕೂತ್ಕೊಂಡು, ಅಂದ್ರೆ ಅವರಿಗೆ ಸಮುದ್ರದ ಟೈಮಿಂಗ್ಸ್ ಗೊತ್ತಿಲ್ಲ ಅಂತ. ಪಾಪ ಅವ್ರದ್ದು ತಪ್ಪು ಅಲ್ಲ, ಅಲ್ಲಿದ್ದವರೆಲ್ಲ ವಿಜಿಲ್ ಹಾಕೊಂಡೆಲ್ಲ ಇದು ಮಾಡ್ತಾ ಇರ್ತಾರೆ.
ಹಾ, ಗೊತ್ತಿರಲ್ಲ. ಹ್ಮ್
ನೀವು ಆ ಸಮುದ್ರ ಹೊಡೆದಿರೋ ಕೆಲವು ದೃಶ್ಯಾವಳಿಗಳನ್ನು ನೀವು ನೋಡಬೇಕು. ಈ ಬಾಂಬೆ ಸಿನಿಮಾದಲ್ಲಿ ಬೇಕಲ್ ಕೋಟೆ ಒಂದು ಶೂಟಿಂಗ್ ಬರುತ್ತೆ, ಉಯಿರೆ ಉಯಿರೆ ಹಾಡಿರುತ್ತೆ. ನೀವು ಆಗ ಆ ಸಮುದ್ರವನ್ನು ನೋಡಿ ಕರೆಕ್ಟಾಗಿ, ಅದು ಸಮುದ್ರ ಹೊಡೆದಿರುವಂತ ಸಂದರ್ಭದಲ್ಲಿ ತೆಗೆದಿರುವಂತ ಶೂಟಿಂಗ್.
ಹಾ,
ಅವರು ಸಮುದ್ರದ ಬಳಿ ನೀವು ದೋಣಿ ಗೀಣಿ ಎಲ್ಲ ಲೆಕ್ಕವೇ ಇಲ್ಲ ರೀ ಪಾಟೀಲ್ರೆ. ಆ ಸಂದರ್ಭದಲ್ಲಿ ಹಡಗನ್ನು ತೆಗೆದು ಬಿಸಾಕ್ಬಿಡ್ತದೆ.
ಅಂದ್ರೆ ಇದು ಪ್ರತಿ ವರ್ಷ ಮುಂಗಾರು ಪೂರ್ವದಲ್ಲಿ ಈ ರೀತಿ ಆಗ್ತಾ ಇರುತ್ತಾ?
ಮಳೆ ಜಾಸ್ತಿ ಆದಾಗ ಸಮುದ್ರದಲ್ಲಿ ಪ್ರತಿ ವರ್ಷ ಹಾಗೆ ಹಾಗೇ ಆಗುತ್ತೆ ಅದು.
ಹ್ಮ್ ಹ್ಮ್
ನಿಮ್ಗೇನು ಗೊತ್ತಾ, ಆ ಸಂದರ್ಭದಲ್ಲಿ ಸಮುದ್ರ ಹೊಡೆದಿರುತ್ತಲ್ವಾ, ಸಮುದ್ರ ಹೊಡೆದ ನಂತರ ಕಸ ಕಡ್ಡಿಗ ಅದು ಇದು ಎಲ್ಲವನ್ನು ಕೂಡ ತನ್ನ ಸೈಡ್ಗೆ ಹಾಕಿರ್ತದೆ.
ಓಹೋ, ಸಮುದ್ರದ ಒಡಲಲ್ಲಿರೋದು.
ಸಮುದ್ರ ಎಲ್ಲ ಏನು ಬಾಟ್ಲಿ ಗೀಟ್ಲಿ ಅದು ಇದು ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ತಂದು ಬಿಸಾಕಿ ಸೈಡಲ್ಲಿ ಇರ್ತದೆ. ನೀವು ಆ ಸೈಡ್ನ ಐಟಮ್ಸ್ ಇದೆಯಲ್ಲ, ಅದರಲ್ಲೇನೆ ಕೆಲವರು ಈ ಅಡುಗೆ ಏನು ಈ ಕಟ್ಟಿಗೆ ಗಿಟ್ಟಿಗೆ ಮಾಡ್ಕೊಂಡ್ಬಿಡ್ತಾರೆ ಒಂದು 3-4 ತಿಂಗಳಿಗೆ ಬೇಕಿರುವಂತದ್ದು.
ಹ್ಮ್ ಹ್ಮ್ ನೀವು ಕೊಟ್ಟಿದ್ ನಿಮ್ಗೆ ತಗೊಳ್ಳಿ ವಾಪಸ್ ಅಂತ ಸಮುದ್ರ
ಸಮುದ್ರ ಒಮ್ಮೆ ಕ್ಲೀನ್ ಆಗ್ಬಿಡ್ತದೆ ಕಂಪ್ಲೀಟ್ ಆಗಿ, ಎಲ್ಲ ತೆಗೆದು ಸೈಡ್ಗೆ ಹಾಕ್ಬಿಡ್ತದೆ. ಆ ಸಂದರ್ಭದಲ್ಲಿ ಹೋಗ್ಬಿಟ್ಟು ಇವ್ರದ್ದು ಚಾರಣೆ ಕಬುರ್ಗಿ ಬಾರಣೆ ಮಸಾಲ.
ಸೆಲ್ಫಿ. ಗೊತ್ತಿಲ್ಲ ಇವ್ರು ಪರ್ಟಿಕ್ಯುಲರ್ಲಿ ಇದೇ ಕಾರಣಕ್ಕೆ ಹೋಗಿದಾರೋ, ಆದ್ರೆ ಈ ನಿಸರ್ಗ ರಮ್ಯ ತಾಣ, ಇಂಥ ಒಂದು ಅದ್ಭುತವಾದಂತಹ ಕ್ಷಣವನ್ನು ನಾವು ಕಳೆಯೋದಕ್ಕೆ ಇಲ್ಲಿಗೆ ಬಂದಿದ್ವಿ, ಆ ತರ ಈ ತರ ಇರುತ್ತಲ್ಲ.
ಅಲ್ಲ ಹೋಗಿ ಆಮೇಲೆ ಸ್ವಲ್ಪ ಜಾಗ್ರತೆ ವಹಿಸಿ ಅಂತೇಳಿ.
ಕರೆಕ್ಟ್,
ಅಲ್ಲಿ ಆ ಎಜ್ಜಲ್ಲಿ ಎಜ್ಜಿಗೆ ಯಾಕೆ ಹೋಗ್ಬೇಕು? ಆ ಮಳೆಗಳಿದ್ದಾಗ ಬಿದ್ದರೆ ಏನ್ ಮಾಡ್ತೀರಿ? ಅವತ್ತು ಎಷ್ಟು ಸಲ ಆಯ್ತು. ನಾವು ಕೂಡ ಮೀಡಿಯಾದವರು ಕೂಡ ಬಡ್ಕೊಂಡು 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 ಹೇಳ್ತಾನೆ ಇದೀವಲ್ವಾ. ನಮಗೂ ಸಾವಿರ ಜನ ಬೈತಾರೆ, ಅದು ಬೇರೆ ವಿಚಾರ. ಹೇಳಿದ್ದನ್ನು ಹೇಳಿ ಇದೇ ಇಂಥದನ್ನು ಕೂಡ ಸಾವಿರ ಸಲ ಹೇಳಿದೀವಲ್ವಾ.
ಹೌದು.
ಹೋಗ್ಬೇಡ್ರಪ್ಪ, ಹೋಗ್ಬೇಡಿ, ಏನೋ ಮುಂಜಾಗ್ರತೆ ವಹಿಸಿ. ಹಾ,
ಆ ಗುಡ್ಡಗಾಡಿಗೆ ಸಕಾಲಕ್ಕೆ ಬರ್ಬೇಕಲ್ಲ ಸರ್ ಅವರು, ಸೇವ್ ಮಾಡೋರು.
ಮತ್ತೆ
ನೋಡಿ ಅವ್ರ ಟೈಮ್ ಎಷ್ಟು ಚೆನ್ನಾಗಿದೆ, ಬಂದಿದ್ದಾರೆ, ಸೇವ್ ಆಗಿದ್ದಾರೆ ಅವರು.
ಲಕ್ ಚೆನ್ನಾಗಿದೆ. ಬನ್ನಿ ನೆಕ್ಸ್ಟ್
ಇನ್ನ mangaluru ತಾವು ಹೇಳ್ತಾ ಇದ್ರಿ ಸಮುದ್ರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿಯೂ ಕೂಡ ವರುಣನ ಅಬ್ಬರ ಎಷ್ಟು ಜೋರಾಗಿದೆ ಅಂತಂದ್ರೆ ಸಮುದ್ರ ಧುಮ್ಮಿಕ್ಕಿ ಹರಿತಾ ಇದೆ. ನದಿ, ಹಳ್ಳ, ಕೊಳ್ಳ ಎಲ್ಲವೂ ಕೂಡ ಯಾವ ರೀತಿ ಅವಾಂತರಕ್ಕೆ ಕಾರಣ ಆಗ್ತಾ ಇದೆ ಅಂತಂದ್ರೆ ಈ ರೀತಿಯ ಸಂದರ್ಭದಲ್ಲಿಯೂ ಕೂಡ ಕೆಲವರು ದುಸ್ಸಾಹಸಕ್ಕೆ ಮುಂದಾಗ್ತಾ ಇದ್ದಾರೆ. ಹರಿಯುವಂತಹ ಜಲಪಾತಗಳಲ್ಲಿ ಫಾಲ್ಸ್ ಮೇಲೆ ನಿಂತು ಪ್ರವಾಸಿಗರು ಹುಚ್ಚಾಟವನ್ನ ಮೆರಿತಾ ಇದ್ದಾರೆ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆ? ನೀರಿನಲ್ಲಿ ಕೊಚ್ಚಿ ಹೋಗ್ತಾ ಇದ್ದರ ಐವರನ್ನ ರಕ್ಷಣೆ ಮಾಡಲಾಗಿದೆ.
ನೋಡಿ,
ನೋಡಿ, ಆ ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ ಯಾವ ರೀತಿ ದುಸ್ಸಾಹಸಕ್ಕೆ ಮುಂದಾಗಿದ್ರು ಇವರು. ಈ ಸಂದರ್ಭದಲ್ಲಿ ಅವ್ರನ್ನ ರಕ್ಷಣೆ ಮಾಡುವಂತ ಕೆಲಸ ಆಗಿದೆ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಈ ರೀತಿಯ ಸಂದರ್ಭದಲ್ಲಿ ಫೋಟೋ ಕ್ಲಿಕ್ಕಿಸ್ಕೊಳ್ಳುವಂತ ಹುಚ್ಚು, ವಿಡಿಯೋ ಮಾಡ್ಕೊಳ್ಳುವಂತ ಹುಚ್ಚು, ಒಂದು 30 ಸೆಕೆಂಡ್ ವಿಡಿಯೋ ಮಾಡ್ಕೊಂಡು ಸ್ಟೇಟಸ್ ಹಾಕೋಣ ಅಂತ, ಅದರಲ್ಲಿ ಅವಾಂತರವೇ ಆಗುತ್ತೆ. ಸಕಾಲಕ್ಕೆ ರಕ್ಷಣೆ ಮಾಡುವಂತವ್ರು ಬಂದಾರೆ, ಅವರು ಸೇವ್ ಆಗಿದ್ದಾರೆ. ಇಲ್ಲ ಅಂದ್ರೆ ಏನಾದ್ರೂ ಆಗಿದ್ರೆ ಹೆಚ್ಚು ಕಡಿಮೆ ಯಾರು ಹೊಣೆ ಆಗಿರೋ? 5 ಜನ, ಒಬ್ರಲ್ಲ ಇಬ್ಬರಲ್ಲ, 5 ಜನ.
ಅದು ಹುಚ್ಚು ಸಾಹಸ ಅಂತ. ಈಗಲೂ ನನಗೆ ಒಂದು ಹಿಂದಿಯದ್ದು ಒಂದು ಗಾದೆ ಮಾತು ನೆನಪಾಗ್ತಾ ಇದೆ, ಚಾರಣಕ ಮುರ್ಗಿ ಬಾರಣಕ ಮಸಾಲ ಅಂತ. ಚಾರಾನೇಕ ಮುರ್ಗಿ ಬಾರಾನೇಕ ಮಸಾಲ ಅಂದ್ರೆ 4 ಆಣಿದ್ದು ಕೋಳಿ, 12 ಆಣೆಯದ್ದು ಮಸಾಲ ಅಂತ.
ಬಾರಣೆಕ ಮಸಾಲ, ಮಸಾಲೆ
ಅಂದ್ರೆ ನಾನು ಹೇಳಿದ್ನಲ್ಲ, ನೀವು ಹೇಳಿದ್ರಲ್ಲ, 30 ಸೆಕೆಂಡ್ನ ಒಂದು ಏನು ಸೆಲ್ಫಿನೋ ವಿಡಿಯೋನೋ ಸ್ಟೇಟಸ್ ಹಾಕ್ಲಿಕ್ಕೆ ಬೇಕಾಗಿ ಯಾರನ್ನು ಇಂಪ್ರೆಸ್ ಮಾಡ್ಲಿಕ್ಕೆ ಗೊತ್ತಿಲ್ಲ, ಯಾರನ್ನು ಇಂಪ್ರೆಸ್ ಮಾಡ್ಲಿಕ್ಕೆ ಗೊತ್ತಿಲ್ಲ.
ಸ್ಟೇಟಸ್.
ಈ ನಾವೇನು ಅದರಲ್ಲಿ ಫೇಮಸ್ ಆಗ್ತೀವೋ ಮತ್ತೊಂದು ಆಗ್ತೀವೋ ಆ ಪ್ರಶ್ನೆ ಅಲ್ಲ. ಈಗ ಯಾರೋ ಈ ಚಿಕ್ಕಬಳ್ಳಾಪುರ MLA ಮೊನ್ನೆ ಯಾವುದೋ ಒಂದು ಮಾತನ್ನು ಹೇಳ್ತಾ ಇದ್ರು, ನಾವು ನಮ್ಮಲ್ಲಿ ಈಗ ಒಂದು 50,000 ಫಾಲೋವರ್ಸ್ ಇರ್ತಾರೆ ಅಂತ ಇಟ್ಕೊಳ್ಳಿ, ನಾವೊಂದು ಫೋಟೋ ಹಾಕ್ತೀವಿ ಅಂತ ಇಟ್ಕೊಳ್ಳಿ, ಅದರಲ್ಲಿ ಪ್ರತಿಕ್ರಿಯಿಸೋದೆಷ್ಟು? ಒಂದು 500 ಜನ, 100 ಜನ, 200 ಜನ. ಉಳಿದವ್ರು ನೋಡಿರೋಲ್ಲ, ನೋಡಿರ್ತಾರೆ. ಅದರ ಅರ್ಥ ಏನು ಅಂತಂದ್ರೆ ನಮ್ಮನ್ನೆಲ್ಲರೂ ಗಮನಿಸ್ತಾರೆ, ಪ್ರತಿಕ್ರಿಯಿಸೋದಿಲ್ಲ ಅಂತೇಳಿ.
ಹೌದು ಹೌದು.
ನಮ್ಮ ಭ್ರಮೆ ಏನು ಅಂತಂದ್ರೆ ನಮ್ಮನ್ನ ಏನೋ ಒಂದು ಅನ್ಕೊಂಡ್ಬಿಡ್ತಾರೆ. ಈ ಹುಚ್ಚು ಒಂದು ಇದು ಇವರೇ ಪಾಟೀಲ್ರೆ. ಇನ್ನೊಂದು ಸಮುದ್ರ ಸಂದರ್ಭದಲ್ಲಿ ಸಮುದ್ರಕ್ಕೆ ಹೋಗ್ರಪ್ಪ, ಸಮುದ್ರ ನೋಡಿ ಎಂಜಾಯ್ ಮಾಡಿ ಎಲ್ಲವೂ ಕೂಡ. ನೀವು ಯಾವ ಸಮಯದಲ್ಲಿ ಹೋಗ್ತಾರೆ ಅಂತಂದ್ರೆ ಈಗಲೂ ಶುರು ಆಗುತ್ತೆ, ಈಗ mangaluru ಆ ಭಾಗದಲ್ಲೆಲ್ಲ ಹೋಗಿರ್ತಾರೆ. ಈ ಸಮುದ್ರ ಒಡೆಯೋದು ಅಂತ ಹೇಳ್ತಾರೆ, ಆ ಲೋಕಲ್ ಭಾಷೆಯಲ್ಲಿ ಸಮುದ್ರ ಒಡೆಯೋದು ಅಂತಾರೆ.
ಹಾ, ಹೊಡೆಯೋದು
ಈಗ ನೀವು ಶಾಂತ, ಈಗ ಒಂದು ತೆರೆ ಹಿಂಗ್ ಬರುತ್ತೆ, ಹಿಂಗು ಸಮುದ್ರ ಹೊಡೆಯೋದು ಅಂದ್ರೆ ಅದೊಂಥರ ಈ ಬಾಯ್ಲಿಂಗ್ ವಾಟರ್ ಇದ್ದಂಗೆ, ಪ್ರಕ್ಷುಬ್ಧವಾಗಿ ಅದು ಕೆಳಗಿಂದೆಲ್ಲ ತೆಗೆದು ಮೇಲಕ್ಕೆ ಮೇಲಕ್ಕೆ ಮೇಲೆ.
ಪ್ರಕ್ಷುಬ್ಧ ವಾತಾವರಣ.
ಆಗ ಮೀನುಗಾರಿಕೆ ಸ್ಟಾಪ್, ಮತ್ತೊಂದು ಸ್ಟಾಪ್. ಅಲ್ಲಿ ಘಟಾನುಘಟಿ ಏನು ಬೆಸ್ತ ಸಮುದಾಯದ ಯುವಕರಿದ್ದಾರೆ, ಅವರಿಗೆ ಅದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ ಸಮುದ್ರವನ್ನ.
ಓಹ್,
ಅಂತ ಸಂದರ್ಭದಲ್ಲಿ ಇವರು ಹೋಗ್ಬಿಟ್ಟು ಮಿಡ್ಲಲ್ಲಿ ಕೂತ್ಕೊಂಡು, ಅಂದ್ರೆ ಅವರಿಗೆ ಸಮುದ್ರದ ಟೈಮಿಂಗ್ಸ್ ಗೊತ್ತಿಲ್ಲ ಅಂತ. ಪಾಪ ಅವ್ರದ್ದು ತಪ್ಪು ಅಲ್ಲ, ಅಲ್ಲಿದ್ದವರೆಲ್ಲ ವಿಜಿಲ್ ಹಾಕೊಂಡೆಲ್ಲ ಇದು ಮಾಡ್ತಾ ಇರ್ತಾರೆ.
ಹಾ, ಗೊತ್ತಿರಲ್ಲ.
ನೀವು ಆ ಸಮುದ್ರ ಹೊಡೆದಿರೋ ಕೆಲವು ದೃಶ್ಯಾವಳಿಗಳನ್ನ ನೀವು ನೋಡ್ಬೇಕು. ಈ ಬಾಂಬೆ ಸಿನಿಮಾದಲ್ಲಿ ಬೇಕಲ್ ಕೋಟೆ ಒಂದು ಶೂಟಿಂಗ್ ಬರುತ್ತೆ, ಉಯಿರೆ ಉಯಿರೆ ಹಾಡಿರುತ್ತೆ. ನೀವು ಆಗ ಸಮುದ್ರವನ್ನು ನೋಡಿ ಕರೆಕ್ಟಾಗಿ, ಅದು ಸಮುದ್ರ ಹೊಡೆದಿರುವಂಥ ಸಂದರ್ಭದಲ್ಲಿ ತೆಗೆದಿರುವಂಥ ಶೂಟಿಂಗ್. ಅವರು ಸಮುದ್ರದ ಬಳಿ ನೀವು ದೋಣಿ ಗೀಣಿ ಎಲ್ಲ ಲೆಕ್ಕವೇ ಇಲ್ಲ ರೀ ಪಾಟೀಲ್ರೆ. ಆ ಸಂದರ್ಭದಲ್ಲಿ ಹಡಗನ್ನು ತೆಗೆದು ಬಿಸಾಕ್ಬಿಡ್ತದೆ.
ಅಂದ್ರೆ ಇದು ಪ್ರತಿ ವರ್ಷ ಮುಂಗಾರು ಪೂರ್ವದಲ್ಲಿ ಈ ರೀತಿ ಆಗ್ತಾ ಇರುತ್ತಾ?
ಮಳೆ ಜಾಸ್ತಿ ಆದಾಗ ಸಮುದ್ರದಲ್ಲಿ ಪ್ರತಿ ವರ್ಷ ಹಾಗೆ ಹಾಗೇ ಆಗತ್ತೆ ಅದು. ನಿಮ್ಗೇನು ಗೊತ್ತಾ, ಆ ಸಂದರ್ಭದಲ್ಲಿ ಸಮುದ್ರ ಹೊಡೆದಿರತ್ತಲ್ವಾ, ಸಮುದ್ರ ಹೊಡೆದ ನಂತರ ಕಸ ಕಡ್ಡಿಗೆ ಅದು ಇದು ಎಲ್ಲವನ್ನು ಕೂಡ ತನ್ನ ಸೈಡ್ಗೆ ಹಾಕಿರ್ತದೆ.
ಓಹೋ, ಸಮುದ್ರದ ಒಡಲಲ್ಲಿರೋದು.
ಸಮುದ್ರ ಎಲ್ಲ ಏನು ಬಾಟ್ಲಿ ಗೀಟ್ಲಿ ಅದು ಇದು ಮತ್ತೊಂದು ಮಗದೊಂದು ಎಲ್ಲ ಕೂಡ ತಂದು ಬಿಸಾಕಿ ಸೈಡಲ್ಲಿ ಇರ್ತದೆ. ನೀವು ಆ ಸೈಡ್ನ ಐಟಮ್ಸ್ ಇದೆಯಲ್ಲ, ಅದರಲ್ಲೇನೆ ಕೆಲವರು ಈ ಅಡುಗೆದೇನು ಈ ಕಟ್ಟಿಗೆ ಗಿಟ್ಟಿಗೆ ಮಾಡ್ಕೊಂಡ್ಬಿಡ್ತಾರೆ ಒಂದು 3-4 ತಿಂಗಳಿಗೆ ಬೇಕಿರುವಂತದ್ದು. ಸಮುದ್ರ ಒಮ್ಮೆ ಕ್ಲೀನ್ ಆಗ್ಬಿಡ್ತದೆ ಕಂಪ್ಲೀಟ್ ಆಗಿ, ಎಲ್ಲ ತೆಗೆದು ಸೈಡ್ಗೆ ಹಾಕ್ಬಿಡ್ತದೆ.
ನೀವು ಕೊಟ್ಟಿದ್ ನಿಮ್ಗೆ ತಗೊಳ್ಳಿ ವಾಪಸ್ ಅಂತ ಸಮುದ್ರ
ಆ ಸಂದರ್ಭದಲ್ಲಿ ಹೋಗ್ಬಿಟ್ಟು ಇವ್ರದ್ದು ಚಾರಣೆ ಕಬುರ್ಗಿ ಬಾರಣೆ ಮಸಾಲ
ಸೆಲ್ಫಿ. ಗೊತ್ತಿಲ್ಲ ಇವ್ರು ಪರ್ಟಿಕ್ಯುಲರ್ಲಿ ಇದೇ ಕಾರಣಕ್ಕೆ ಹೋಗಿದಾರೋ, ಆದ್ರೆ ಈ ನಿಸರ್ಗ ರಮ್ಯ ತಾಣ, ಇಂಥ ಒಂದು ಅದ್ಭುತವಾದಂತಹ ಕ್ಷಣವನ್ನು ನಾವು ಕಳೆಯೋದಕ್ಕೆ ಇಲ್ಲಿಗೆ ಬಂದಿದ್ವಿ, ಆ ತರ ಈ ತರ ಇರುತ್ತಲ್ಲ.
ಅಲ್ಲ ಹೋಗಿ ಆಮೇಲೆ ಸ್ವಲ್ಪ ಜಾಗ್ರತೆ ವಹಿಸಿ ಅಂತೇಳಿ. ಅಲ್ಲಿ ಆ ಎಜ್ಜಲ್ಲಿ ಎಜ್ಜಿಗೆ ಯಾಕೆ ಹೋಗ್ಬೇಕು? ಆ ಮಳೆಗಳಿದ್ದಾಗ ಬಿದ್ದರೆ ಏನ್ ಮಾಡ್ತೀರಿ? ಅವತ್ತು ಎಷ್ಟು ಸಲ ಆಯ್ತು. ನಾವು ಕೂಡ ಮೀಡಿಯಾದವರು ಕೂಡ ಬಡ್ಕೊಂಡು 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 ಹೇಳ್ತಾನೆ ಇದೀವಲ್ವಾ. ನಮಗೂ ಸಾವಿರ ಜನ ಬೈತಾರೆ, ಅದು ಬೇರೆ ವಿಚಾರ. ಹೇಳಿದ್ದನ್ನು ಹೇಳಿ ಇದೆ ಇಂಥದನ್ನು ಕೂಡ ಸಾವಿರ ಸಲ ಹೇಳಿದೀವಲ್ವಾ.
ಹೌದು,
ಹೋಗ್ಬೇಡ್ರಪ್ಪ, ಹೋಗ್ಬೇಡಿ, ಏನೋ ಮುಂಜಾಗ್ರತೆ ವಹಿಸಿ. ಹಾ,
ಆ ಗುಡ್ಡಗಾಡಿಗೆ ಸಕಾಲಕ್ಕೆ ಬರ್ಬೇಕಲ್ಲ ಸರ್ ಅವರು, ಸೇವ್ ಮಾಡೋರು.
ಮತ್ತೆ
ನೋಡಿ ಅವ್ರ ಟೈಮ್ ಎಷ್ಟು ಚೆನ್ನಾಗಿದೆ, ಬಂದಿದ್ದಾರೆ, ಸೇವ್ ಆಗಿದ್ದಾರೆ ಅವರು.
ಲಕ್ ಚೆನ್ನಾಗಿದೆ. ಬನ್ನಿ ನೆಕ್ಸ್ಟ್.
ಇನ್ನ mangaluru ತಾವು ಹೇಳ್ತಾ ಇದ್ರಿ ಸಮುದ್ರ.